ಶಾಂತಿ. ಮುರಳಿಯ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ಬೇಹದ್ದಿನ ನಾಟಕದಲ್ಲಿ ತಾವು ಆತ್ಮರಿಗೆ ತಮ್ಮ ತಮ್ಮ ಪಾತ್ರ ಸಿಕ್ಕಿದೆ. ಈಗ ತಾವು ಈ ಶರೀರರೂಪಿ ವಸ್ತ್ರಗಳನ್ನು ಕಳಚಿ ಮನೆಗೆ ಹೋಗಬೇಕು, ನಂತರ ಹೊಸ ರಾಜ್ಯದಲ್ಲಿ ಬರಬೇಕಾಗಿದೆ. ಪ್ರಶ್ನೆ: ತಂದೆ ಯಾವುದೇ ಕಾರ್ಯವನ್ನು ಪ್ರೇರಣೆಯಿಂದ ಮಾಡುವುದಿಲ್ಲ, ಅವರ ಅವತರಣೆಯಾಗುವುದು ಇದು ಯಾವ ಮಾತಿನಿಂದ ಸಿದ್ಧವಾಗುವುದು? ಉತ್ತರ: ತಂದೆಗೆ ಹೇಳಲಾಗುವುದು ಮಾಡಿ ಮಾಡಿಸುವವರು ಎಂದು. ಪ್ರೇರಣೆಯ ಅರ್ಥವಾಗಿದೆ ವಿಚಾರ. ಪ್ರೇರಣೆಯಿಂದ ಯಾವುದೇ ಹೊಸ ಪ್ರಪಂಚದ ಸ್ಥಾಪನೆ ಆಗುವುದಿಲ್ಲ. ತಂದೆ ಮಕ್ಕಳಿಂದ ಸ್ಥಾಪನೆ ಮಾಡಿಸುತ್ತಾರೆ. ಕರ್ಮೇಂದ್ರಿಯಗಳ ವಿನಃ ಏನನ್ನೂ ಸಹ ಮಾಡಲಾಗುವುದಿಲ್ಲ. ಆದ್ದರಿಂದ ಅವರಿಗೆ ಶರೀರದ ಅವಶ್ಯಕತೆ ಇದೆ. ಬಾಬಾರವರು ಶರೀರದ ಆಧಾರ ಪಡೆಯಬೇಕಾಗುವುದು. ಓಂ ಶಾಂತಿ. ಆತ್ಮಿಕ ಮಕ್ಕಳು ಆತ್ಮಿಕ ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೀರಾ ಅಂದರೆ ಅರ್ಥ ಆತ್ಮರು ತನ್ನ ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೀರಾ. ಆತ್ಮ ಅವಶ್ಯವಾಗಿ ಶರೀರದ ಜೊತೆಯಲ್ಲಿಯೇ ಕುಳಿತುಕೊಳ್ಳುವುದು. ತಂದೆಯು ಯಾವಾಗ ಶರೀರವನ್ನು ಪಡೆದುಕೊಳ್ಳುತ್ತಾರೆ ಆಗಲೇ ಸನ್ಮುಖದಲ್ಲಿ ಇರುತ್ತಾರೆ. ಇದಕ್ಕೆ ಹೇಳಲಾಗುವುದು ಆತ್ಮ ಪರಮಾತ್ಮ ಬಹಳ ಕಾಲದಿಂದ ಅಗಲಿ ಹೋಗಿದ್ದರು. ಯಾವಾಗ ಸದ್ಗುರು ದಳ್ಳಾಳಿಯ ರೂಪದಲ್ಲಿ ಬಂದರು ಆಗ ಮಂಗಳ ಮಿಲನವಾಯಿತು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶ್ರೇಷ್ಠಾತಿ ಶ್ರೇಷ್ಠ ತಂದೆಗೆ ಈಶ್ವರ, ಪ್ರಭು, ಪರಮಾತ್ಮ ಎಂದು ಭಿನ್ನ ಭಿನ್ನ ಹೆಸರುಗಳನ್ನು ಕೊಡಲಾಗಿದೆ. ಪರಮಪಿತ ಎಂದು ಎಂದಿಗೂ ಲೌಕಿಕ ತಂದೆಗೆ ಹೇಳಲಾಗುವುದಿಲ್ಲ. ಕೇವಲ ಪರಮಪಿತ ಎಂದು ಬರೆದರೂ ಸಹ ಪರವಾಗಿಲ್ಲ. ಪರಮಪಿತ ಅಂದರೆ ಅರ್ಥ ಅವರು ಎಲ್ಲರಿಗೂ ತಂದೆ ಒಬ್ಬರೇ ಆಗಿದ್ದಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಪರಮಪಿತನ ಜೊತೆಯಲ್ಲಿ ಕುಳಿತಿದ್ದೇವೆ. ಪರಂಪಿತ ಪರಮಾತ್ಮ ಮತ್ತು ನಾವು ಆತ್ಮರು ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ. ಇಲ್ಲಿ ಪಾತ್ರ ಮಾಡಲು ಬಂದಿದ್ದೇವೆ. ಸತ್ಯಯುಗದಿಂದ ಹಿಡಿದು ಕಲಿಯುಗದ ಅಂತಿಮದವರೆಗೆ ಪಾತ್ರ ಅಭಿನಯಿಸುತ್ತೇವೆ. ಇದಂತೂ ಆಯಿತು ಹೊಸ ರಚನೆ. ರಚಯಿತ ತಂದೆ ತಿಳಿಸುತ್ತಾರೆ, ತಾವು ಮಕ್ಕಳು ಈ ರೀತಿ ಪಾತ್ರವನ್ನು ಅಭಿನಯಿಸುತ್ತೀರಾ.
ಮೊದಲು ಇದನ್ನು ಸಹ ತಿಳಿದುಕೊಂಡಿರಲಿಲ್ಲ, ನಾವು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತಿದ್ದೇವೆ ಎಂದು. ಈಗ ತಾವು ಮಕ್ಕಳ ಜೊತೆಯಲ್ಲಿಯೇ ತಂದೆ ಮಾತನಾಡುತ್ತಿದ್ದಾರೆ. ಯಾರು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತಿದ್ದೀರಾ? ಎಲ್ಲರೂ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯಲಾಗುವುದಿಲ್ಲ. ಇದನ್ನಂತೂ ತಿಳಿಸಬೇಕು, ಎಂಬತ್ನಾಲ್ಕು ಜನ್ಮಗಳ ಚಕ್ರ ಹೇಗೆ ಸುತ್ತುತ್ತದೆ. ಬಾಕಿ ಲಕ್ಷಾಂತರ ವರ್ಷಗಳ ಮಾತಂತೂ ಇಲ್ಲ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಪ್ರತಿ ಐದು ಸಾವಿರ ವರ್ಷಗಳ ನಂತರ ಪಾತ್ರ ಮಾಡಲು ಬರುತ್ತೇವೆ. ನಾವು ಪಾತ್ರಧಾರಿಗಳಾಗಿದ್ದೇವೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನ ಪಾತ್ರವು ವಿಚಿತ್ರವಾಗಿದೆ. ಬ್ರಹ್ಮ ಮತ್ತು ವಿಷ್ಣುವಿನ ವಿಚಿತ್ರ ಪಾತ್ರ ಅಂತ ಹೇಳಲಿಕ್ಕಾಗಲ್ಲ. ಇಬ್ಬರದ್ದು ಸಹ ಎಂಬತ್ನಾಲ್ಕು ಜನ್ಮಗಳ ಚಕ್ರವಿದೆ. ಬಾಕಿ ಶಂಕರನ ಪಾತ್ರ ಈ ಪ್ರಪಂಚದಲ್ಲಂತೂ ಇಲ್ಲ. ತ್ರಿಮೂರ್ತಿಗಳಲ್ಲಿ ತೋರಿಸುತ್ತಾರೆ ಸ್ಥಾಪನೆ, ವಿನಾಶ, ಪಾಲನೆ. ಚಿತ್ರಗಳ ಬಗ್ಗೆ ತಿಳಿಸಬೇಕಾಗುವುದು. ಯಾವ ಚಿತ್ರಗಳನ್ನು ತೋರಿಸುತ್ತಾರೆ ಅದರ ಬಗ್ಗೆ ತಿಳಿಸಬೇಕು. ಯಾರು ತೋರಿಸ್ತೀರಾ ತಿಳಿಸಬೇಕು. ಸಂಗಮ ಯುಗದಲ್ಲಿ ಹಳೆಯ ಪ್ರಪಂಚದ ವಿನಾಶವಂತೂ ಆಗಲೇಬೇಕು. ಪ್ರೇರಕ ಎಂಬ ಅಕ್ಷರವೂ ಸಹ ರಾಂಗ್ ಆಗಿದೆ. ಹೇಗೆ ಯಾರಾದರೂ ಹೇಳ್ತಾರೆ, ಇವತ್ತು ನಮಗೆ ಹೊರಗೆ ಹೋಗುವ ಪ್ರೇರಣೆ ಇಲ್ಲ ಅಂದರೆ, ಪ್ರೇರಣೆ ಅಂದರೆ ಅರ್ಥ ವಿಚಾರ, ಪ್ರೇರಣೆಯ ಅರ್ಥ ಬೇರೆ ಏನೂ ಇಲ್ಲ. ಪರಮಾತ್ಮ ಏನು ಪ್ರೇರಣೆಯಿಂದ ಕೆಲಸ ಮಾಡುವುದಿಲ್ಲ, ಪ್ರೇರಣೆಯಿಂದ ಜ್ಞಾನ ಸಿಗಲು ಸಾಧ್ಯವಿಲ್ಲ. ತಂದೆ ಬರುತ್ತಾರೆ, ಈ ಕರ್ಮೇಂದ್ರಿಯಗಳ ಮೂಲಕ ಪಾತ್ರ ಮಾಡುತ್ತಾರೆ. ಮಾಡಿ ಮಾಡಿಸುವವರು ಅಲ್ವಾ? ಮಕ್ಕಳಿಂದ ಮಾಡಿಸುತ್ತಾರೆ. ಶರೀರ ವಿನಃ ಏನು ಮಾಡಲು ಸಾಧ್ಯವಿಲ್ಲ. ಈ ಮಾತುಗಳನ್ನು ಯಾರೂ ಸಹ ತಿಳಿದುಕೊಂಡಿಲ್ಲ. ಈಶ್ವರ ತಂದೆಯನ್ನು ತಿಳಿದುಕೊಂಡಿಲ್ಲ. ಋಷಿ ಮುನಿಗಳು ಹೇಳುತ್ತಿದ್ದರು, ನಾವು ಈಶ್ವರನನ್ನು ತಿಳಿದುಕೊಂಡಿಲ್ಲ ಎಂದು. ಆತ್ಮನನ್ನು ತಿಳಿದುಕೊಂಡಿಲ್ಲ, ಪರಮಾತ್ಮನನ್ನು ತಿಳಿದುಕೊಂಡಿಲ್ಲ, ಯಾರಲ್ಲೂ ಜ್ಞಾನವೇ ಇಲ್ಲ. ತಂದೆ ಮುಖ್ಯ ಕ್ರಿಯೇಟರ್, ಡೈರೆಕ್ಟರ್ ಆಗಿದ್ದಾರೆ. ಡೈರೆಕ್ಷನ್ಸನ್ನು ಸಹ ಕೊಡುತ್ತಾರೆ, ಶ್ರೀಮತ ಕೊಡುತ್ತಾರೆ. ಮನುಷ್ಯರ ಬುದ್ಧಿಯಲ್ಲಂತೂ ಸರ್ವವ್ಯಾಪಿಯ ಜ್ಞಾನವಿದೆ. ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮ್ಮ ತಂದೆಯಾಗಿದ್ದಾರೆ, ಅವರು ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಅಂದಾಗ ತಂದೆಯನ್ನು ತಿಳಿದುಕೊಂಡಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ಬೇಹದ್ದಿನ ತಂದೆಯ ಪರಿವಾರ ಇದಾಗಿದೆ. ಸರ್ವವ್ಯಾಪಿ ಎಂದು ಹೇಳಿದಾಗ ಪರಿವಾರದ ಸುಗಂಧ ಬರುವುದಿಲ್ಲ. ಅವರಿಗೆ ಹೇಳಲಾಗುವುದು ನಿರಾಕಾರ ಶಿವ ತಂದೆ, ನಿರಾಕಾರಿ ಆತ್ಮರಿಗೆ ತಂದೆ. ಶರೀರವಿದ್ದಾಗಲೇ ಆತ್ಮ ಮಾತನಾಡುವುದು ಬಾಬಾ ಎಂದು. ಶರೀರವಿಲ್ಲದೆ ಆತ್ಮ ಮಾತನಾಡುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಕರೆಯುತ್ತಾ ಬಂದಿದ್ದೀರಾ, ತಿಳಿದುಕೊಳ್ಳುತ್ತಾರೆ ಬಾಬಾರವರು ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಸುಖ ಸಿಗತ್ತೆ ಸುಖಧಾಮದಲ್ಲಿ, ಶಾಂತಿ ಸಿಗತ್ತೆ ಶಾಂತಿಧಾಮದಲ್ಲಿ. ಇಲ್ಲಿರುವುದೇ ದುಃಖ. ಈ ಜ್ಞಾನ ತಮಗೆ ಈ ಸಂಗಮ ಯುಗದಲ್ಲಿ ಸಿಗತ್ತೆ.
ಹಳೆಯದು ಮತ್ತು ಹೊಸದರ ಮಧ್ಯ. ತಂದೆ ಬಂದಾಗಲೇ ಹೊಸ ಪ್ರಪಂಚದ ಸ್ಥಾಪನೆ, ಹಳೆಯ ಪ್ರಪಂಚದ ವಿನಾಶವಾಗುವುದು. ಮೊದಲು ಸದಾ ಹೇಳಬೇಕು ಹೊಸ ಪ್ರಪಂಚದ ಸ್ಥಾಪನೆ, ಮೊದಲು ಹಳೆಯ ಪ್ರಪಂಚದ ವಿನಾಶ ಎಂದು ಹೇಳುವುದು ತಪ್ಪಾಗುವುದು. ಈಗ ತಮಗೆ ಬೇಹದ್ದಿನ ನಾಟಕದ ಜ್ಞಾನ ಸಿಕ್ಕಿದೆ. ಹೇಗೆ ಆ ನಾಟಕದಲ್ಲಿ ಪಾತ್ರಧಾರಿಗಳು ಬರುತ್ತಾರೆ, ಮನೆಯಿಂದ ಸಾಧಾರಣ ವಸ್ತ್ರಗಳನ್ನು ಧರಿಸಿ ಬರುತ್ತಾರೆ, ಮತ್ತು ನಾಟಕದಲ್ಲಿ ಅಭಿನಯಿಸಲು ವಸ್ತ್ರಗಳನ್ನು ಬದಲಾಯಿಸುತ್ತಾರೆ. ನಾಟಕ ಪೂರ್ಣವಾದ ಮೇಲೆ ಅದೇ ವಸ್ತ್ರಗಳನ್ನು ಧರಿಸುತ್ತಾರೆ. ಅಂದರೆ ಏನು ಹಾಕ್ಕೊಂಬಂದಿದ್ರು ಚೇಂಜ್ ಮಾಡ್ಕೊಳ್ತಾರೆ. ಇಲ್ಲಿ ತಾವು ಆತ್ಮರು ಮನೆಯಿಂದ ಅಶರೀರಿಯಾಗಿ ಬಂದಿದ್ದೀರಿ. ಇಲ್ಲಿ ಬಂದು ಈ ಶರೀರ ರೂಪಿ ವಸ್ತ್ರವನ್ನು ಧರಿಸಿದ್ದೀರಾ. ಪ್ರತಿಯೊಬ್ಬರಿಗೂ ತಮ್ಮ ತಮ್ಮ ಪಾತ್ರ ಸಿಕ್ಕಿದೆ. ಇದಾಗಿದೆ ಬೇಹದ್ದಿನ ನಾಟಕ. ಈಗ ಈ ಬೇಹದ್ದಿನ ಪೂರ್ತಿ ಹಳೆಯ ಪ್ರಪಂಚ ನಂತರ ಹೊಸದಾಗುವುದು. ಬಹಳ ಚಿಕ್ಕದಾಗಿರುವಂತಹದ್ದಾಗಿದೆ. ಒಂದೇ ಧರ್ಮ ಅಲ್ಲಿ ಇರತ್ತೆ ಸತ್ಯಯುಗದಲ್ಲಿ. ತಾವು ಮಕ್ಕಳನ್ನು ಈ ಹಳೆಯ ಪ್ರಪಂಚದಿಂದ ಹೊರತೆಗೆದು ಹದ್ದಿನ ಪ್ರಪಂಚದಲ್ಲಿ, ಹೊಸ ಪ್ರಪಂಚದಲ್ಲಿ ಕಳುಹಿಸಲಾಗತ್ತೆ. ಏಕೆಂದರೆ ಅಲ್ಲಿರುವುದು ಒಂದೇ ಧರ್ಮ. ಅನೇಕ ಧರ್ಮಗಳು ಅನೇಕ ಮನುಷ್ಯರಿರುವುದರಿಂದ ಬೇಹದ್ದಾಗುವುದು. ಅಲ್ಲಂತೂ ಒಂದೇ ಧರ್ಮ ಇರುತ್ತೆ, ಸ್ವಲ್ಪ ಜನ ಮನುಷ್ಯರಿರುತ್ತಾರೆ. ಒಂದು ಧರ್ಮದ ಸ್ಥಾಪನೆಗಾಗಿ ತಂದೆ ಬರಬೇಕಾಗುವುದು. ತಾವು ಮಕ್ಕಳು ಈ ಬೇಹದ್ದಿನ ನಾಟಕದ ರಹಸ್ಯವನ್ನು ತಿಳಿದುಕೊಂಡಿದ್ದೀರಾ. ಈ ಚಕ್ರ ಹೇಗೆ ಸುತ್ತುತ್ತೆ, ಈ ಸಮಯದಲ್ಲಿ ಏನೆಲ್ಲ ಪ್ರಾಕ್ಟಿಕಲಲ್ಲಿ ಆಗುತ್ತಿದೆ ಅದರದೇ ಭಕ್ತಿ ಮಾರ್ಗದಲ್ಲಿ ಹಬ್ಬದ ರೂಪದಲ್ಲಿ ಆಚರಿಸುತ್ತಾ ಬರುತ್ತೀರಾ. ನಂಬರ್ ವಾರಾಗಿ ಯಾವ ಯಾವ ಹಬ್ಬವಿದೆ ಇದನ್ನು ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಶಿವ ಜಯಂತಿಯನ್ನು ಆಚರಿಸುತ್ತೇವೆ. ಶಿವ ತಂದೆಯ ಜನ್ಮದಿನ ಎಂದು ಹೇಳುತ್ತೇವೆ. ಯಾವಾಗ ತಂದೆ ಬರುತ್ತಾರೆ ಆಗ ಬೇರೆ ಎಲ್ಲ ಹಬ್ಬಗಳು ತಯಾರಾಗುತ್ತವೆ. ಶಿವ ತಂದೆ ಮೊಟ್ಟ ಮೊದಲು ಬಂದು ಗೀತೆಯನ್ನು ತಿಳಿಸುತ್ತಾರೆ. ಅಂದರೆ ಅರ್ಥ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ, ಯೋಗವನ್ನು ಕಲಿಸುತ್ತಾರೆ, ಜೊತೆ ಜೊತೆಗೆ ತಮಗೆ ಓದಿಸುತ್ತಾರೆ. ಅಂದಾಗ ಮೊಟ್ಟ ಮೊದಲು ತಂದೆ ಬಂದರು, ಶಿವ ಜಯಂತಿಯಾಯಿತು. ನಂತರ ಹೇಳಲಾಗತ್ತೆ ಗೀತಾ ಜಯಂತಿ ಎಂದು. ಆತ್ಮರಿಗೆ ಜ್ಞಾನ ತಿಳಿಸುತ್ತಾರೆ ಅಂದಾಗ ಗೀತಾ ಜಯಂತಿಯಾಯಿತು. ತಾವು ಮಕ್ಕಳು ವಿಚಾರ ಮಾಡಿ ಹಬ್ಬ ಹರಿದಿನಗಳನ್ನು ಸಹ ನಂಬರ್ ವಾರಾಗಿ ಬರೆಯಬೇಕು. ಈ ಮಾತುಗಳನ್ನು ತಿಳಿದುಕೊಳ್ಳುವುದು ಸಹ ಯಾರೆಂದರೆ ಯಾರು ತಮ್ಮ ಧರ್ಮದವರಾಗಿರುತ್ತಾರೆ. ಪ್ರತಿಯೊಬ್ಬರಿಗೂ ತಮ್ಮ ಧರ್ಮದ ಪ್ರೀತಿ ಇರತ್ತೆ. ಬೇರೆ ಧರ್ಮದ ಮಾತನ್ನು ಹೇಳುತ್ತಿಲ್ಲ.
ಬಾಬಾ ಹೇಳ್ತಾರೆ, ಅನ್ಯ ಧರ್ಮದವರ ಮಾತು ಹೇಳುತ್ತಾ ಇಲ್ಲ, ಬಲೆ ಬೇರೆಯವರಿಗೆ ಬೇರೆ ಧರ್ಮದ ಬಗ್ಗೆನೂ ಪ್ರೀತಿ ಆಗಬಹುದು, ಆದರೆ ಅದರಲ್ಲಂತೂ ಬರಲಿಕ್ಕಾಗಲ್ಲ. ಸ್ವರ್ಗದಲ್ಲಂತೂ ಅನ್ಯ ಧರ್ಮದವರು ಬರುವುದಿಲ್ಲ, ಕೇವಲ ಆದಿ ಸನಾತನ ದೇವಿ ದೇವತಾ ಧರ್ಮದವರಷ್ಟೇ ಬರಲು ಸಾಧ್ಯ. ವೃಕ್ಷದಲ್ಲಂತೂ ಬಿಲ್ಕುಲ್ ಸ್ಪಷ್ಟವಾಗಿ ತೋರಿಸಲಾಗಿದೆ. ವೃಕ್ಷದ ಚಿತ್ರದಲ್ಲಿ ಯಾವ ಯಾವ ಧರ್ಮದವರು ಯಾವ ಸಮಯಕ್ಕೆ ಬರುತ್ತಾರೆ ಅದೇ ಸಮಯಕ್ಕೆ ಅವರು ಬರುತ್ತಾರೆ. ಮೊದಲು ತಂದೆ ಬರುತ್ತಾರೆ, ಅವರೇ ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ಅಂದಾಗ ಹೇಳಲಾಗುವುದು ಶಿವ ಜಯಂತಿಯೇ ಮತ್ತು ಗೀತಾ ಜಯಂತಿ, ನಂತರ ನಾರಾಯಣ ಜಯಂತಿ ಅಂತ ಹೇಳಲಾಗುವುದು. ಅದಾಯಿತು ಸತ್ಯಯುಗದ್ದು. ಅದನ್ನು ಸಹ ಬರೆಯಬೇಕು ನಂಬರ್ ವಾರಾಗಿ. ಇದೆಲ್ಲ ಜ್ಞಾನದ ಮಾತುಗಳು. ಶಿವ ಜಯಂತಿ ಯಾವಾಗ ಆಯಿತು ಅದು ಸಹ ಯಾರಿಗೂ ಗೊತ್ತಿಲ್ಲ. ಜ್ಞಾನವನ್ನು ತಿಳಿಸಲಾಯಿತು, ಅದಕ್ಕೆ ಗೀತೆ ಎಂದು ಹೇಳಲಾಗುವುದು. ಮತ್ತು ವಿನಾಶವೂ ಆಗುವುದು. ಶಿವ ಜಯಂತಿ ಯಾವಾಗ ಆಯಿತು ಅದು ಯಾರಿಗೂ ಗೊತ್ತಿಲ್ಲ. ಜ್ಞಾನ ತಿಳಿಸಲಾಯಿತು, ಇದಕ್ಕೆ ಗೀತೆ ಎಂದು ಹೇಳಲಾಗುವುದು. ನಂತರ ವಿನಾಶವೂ ಆಗುವುದು. ಜಗದಂಬೆಯ ಜಯಂತಿಯ ಹಾಲಿಡೇ ಇರುವುದಿಲ್ಲ. ಮನುಷ್ಯರು ಯಾರ ತಿಥಿ ತಾರೀಖನ್ನು ಬಿಲ್ಕುಲ್ ತಿಳಿದುಕೊಂಡಿಲ್ಲ. ಲಕ್ಷ್ಮೀನಾರಾಯಣ ರಾಮ ಸೀತೆಯರ ರಾಜ್ಯವನ್ನು ತಿಳಿದುಕೊಂಡಿಲ್ಲ. ಎರಡು ಸಾವಿರದ ಐದು ನೂರು ವರ್ಷಗಳಲ್ಲಿ ಯಾರೆಲ್ಲ ಬಂದರು ಅವರನ್ನು ತಿಳಿದುಕೊಂಡಿದ್ದಾರೆ. ಆದರೆ ಅವರಿಗಿಂತ ಮೊದಲು ಯಾವ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು, ಅದಕ್ಕೆ ಎಷ್ಟು ಸಮಯವಾಯಿತು ಅದೇನೂ ಗೊತ್ತಿಲ್ಲ. ಐದು ಸಾವಿರ ವರ್ಷಗಳಿಂದ ಬಹಳ ದೊಡ್ಡ ವೃಕ್ಷವಂತೂ ಇರಲು ಸಾಧ್ಯವಿಲ್ಲ. ಐದು ಸಾವಿರ ವರ್ಷಗಳಿಗಿಂತಲೂ ದೊಡ್ಡ ಕಲ್ಪ ಇರಲು ಸಾಧ್ಯವಿಲ್ಲ. ಪೂರ್ತಿ ಕಲ್ಪವೇ ಐದು ಸಾವಿರ ವರ್ಷಗಳದು, ಅದಕ್ಕಿಂತ ದೊಡ್ಡದಿರಲು ಸಾಧ್ಯವಿಲ್ಲ. ಒಂದು ಕಡೆ ತುಂಬ ಸಂಖ್ಯೆ ಬಂದ್ಬಿಡುತ್ತೆ, ಬಾಕಿ ಅರ್ಧದ್ರಲ್ಲಿ ದೇವಿ ದೇವತೆಗಳ ರಾಜ್ಯ. ಮತ್ತು ಜಾಸ್ತಿ ವರ್ಷಗಳ ಕಲ್ಪವು ಹೇಗಾಗಲು ಸಾಧ್ಯ? ಎಂಬತ್ನಾಲ್ಕು ಲಕ್ಷ ಜನ್ಮಗಳೆಂದು ಹೇಳಲು ಆಗುವುದಿಲ್ಲ. ಅವರಂತೂ ತಿಳಿದುಕೊಳ್ಳುತ್ತಾರೆ ಕಲಿಯುಗದ ಆಯುಷ್ಯ ಲಕ್ಷಾಂತರ ವರ್ಷಗಳಿದೆ ಎಂದು. ಮನುಷ್ಯರನ್ನ ಅಂಧಕಾರದಲ್ಲಿ ಹಾಕಿದ್ದಾರೆ. ಎಲ್ಲಿ ಪೂರ್ತಿ ಡ್ರಾಮಾ ಐದು ಸಾವಿರ ವರ್ಷಗಳದು, ಮತ್ತು ಎಲ್ಲಿ ಕೇವಲ ಕಲಿಯುಗಕ್ಕೋಸ್ಕರ ಹೇಳುತ್ತಾರೆ ಈಗ ನಲವತ್ತು ಸಾವಿರ ವರ್ಷಗಳ ಕಾಲ ಶೇಷವಿದೆ ಎಂದು. ಯಾವಾಗ ಯುದ್ಧವಾಗತ್ತೆ ಆಗ ತಿಳಿದುಕೊಳ್ಳುತ್ತಾರೆ ಭಗವಂತ ಬರಬೇಕಾಗುವುದು ಎಂದು. ಆದರೆ ಭಗವಂತ ಬರಬೇಕಾಗಿರುವುದು ಸಂಗಮ ಯುಗದಲ್ಲಿ. ಮಹಾಭಾರತ ಯುದ್ಧವಂತೂ ಆಗಲೇಬೇಕು ಸಂಗಮದಲ್ಲಿ. ತಂದೆ ಹೇಳುತ್ತಾರೆ, ನಾನು ಸಹ ಕಲ್ಪಕಲ್ಪದ ಸಂಗಮ ಯುಗದಲ್ಲಿ ಬರುತ್ತೇನೆ.
ತಂದೆ ಬರುತ್ತಾರೆ ಹೊಸ ಪ್ರಪಂಚದ ಸ್ಥಾಪನೆ, ಹಳೆಯ ಪ್ರಪಂಚದ ವಿನಾಶ ಮಾಡಿಸಲು. ಹೊಸ ಪ್ರಪಂಚದ ಸ್ಥಾಪನೆಯಾಗುತ್ತೆ ಅಂದಾಗ ಹಳೆಯ ಪ್ರಪಂಚದ ವಿನಾಶ ಅವಶ್ಯವಾಗಿ ಆಗಬೇಕು. ಇದಕ್ಕಾಗಿ ಈ ಯುದ್ಧ ಇದೆ. ಇದರಲ್ಲಿ ಶಂಕರನ ಪ್ರೇರಣೆಯ ಮಾತಂತೂ ಇಲ್ಲ. ಅಂಡರ್ಸ್ಟುಡ್, ಹಳೆಯ ಪ್ರಪಂಚ ವಿನಾಶವಾಗುವುದು ಎಂದು. ಮನೆ ಅದೆಲ್ಲ ಭೂಕಂಪ ಆಗಿ ವಿನಾಶ ಆಗಿಬಿಡತ್ತೆ, ಸಮಾಪ್ತಿ ಆಗತ್ತೆ. ಏಕೆಂದರೆ ಹೊಸ ಪ್ರಪಂಚ ಬೇಕಾಗಿದೆ. ಹೊಸ ಪ್ರಪಂಚ ಇತ್ತು ಅವಶ್ಯವಾಗಿ. ದೆಹಲಿ ಸ್ವರ್ಗವಾಗಿತ್ತು, ಜಮುನಾ ಕಂಠ ಇತ್ತು, ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು, ಚಿತ್ರಗಳು ಇವೆ. ಲಕ್ಷ್ಮೀನಾರಾಯಣರಿಗೆ ಸ್ವರ್ಗದವರೆಂದು ಹೇಳಲಾಗುವುದು. ತಾವು ಮಕ್ಕಳಿಗೆ ಸಾಕ್ಷಾತ್ಕಾರವೂ ಆಗುವುದು, ಹೇಗೆ ಸ್ವಯಂವರವಾಗುವುದೆಂದು. ಈ ಎಲ್ಲ ಪಾಯಿಂಟ್ಸನ್ನು ಬಾಬರವರು ರಿವೈಸ್ ಮಾಡಿಸುತ್ತಾರೆ. ಒಳ್ಳೆಯ ಪಾಯಿಂಟ್ಸು ನೆನಪಾಗಲಿಲ್ಲವೆಂದರೆ ಬಾಬರವರನ್ನು ನೆನ ಸರಿ, ಜ್ಞಾನದ ಪಾಯಿಂಟ್ಸು ನೆನಪಾಗಲಿಲ್ಲವೆಂದರೆ ತಂದೆಯನ್ನು ನೆನಪು ಮಾಡಿ. ತಂದೆಯನ್ನು ನೆನಪು ಮರೆತು ಹೋಗಿದ್ದೀರಾ, ತಂದೆಯನ್ನು ನೆನಪು ಮಾಡಲಿಕ್ಕಾಗ್ತಿಲ್ಲ ಅಂದರೆ ಟೀಚರ್ ರೂಪದಲ್ಲಿ ನೆನಪು ಮಾಡಿ. ಟೀಚರ್ ಕಲಿಸುತ್ತಾರೆ, ಅವಶ್ಯವಾಗಿ ಅವರ ನೆನಪಾದರೂ ಬರುತ್ತೆ, ಆ ರೂಪದಲ್ಲಾದರೂ ಬಾಬರು ನೆನಪು ಬರುತ್ತೆ. ಟೀಚರು ನೆನಪಿರಬೇಕು, ಜ್ಞಾನದ ನೆನಪು ಇರಬೇಕು, ಉದ್ದೇಶವೂ ಸಹ ಬುದ್ಧಿಯಲ್ಲಿರಬೇಕು, ನೆನಪಿಟ್ಟುಕೊಳ್ಳಬೇಕು. ಏಕೆಂದರೆ ನಿಮ್ಮದು ವಿದ್ಯಾರ್ಥಿ ಜೀವನವಾಗಿದೆ ಅಲ್ವಾ? ಇದನ್ನು ತಿಳಿದುಕೊಂಡಿದ್ದೀರಾ. ಯಾವ ತಂದೆ ನಮಗೆ ಓದಿಸುತ್ತಿದ್ದಾರೆ ಅವರು ನಮ್ಮ ತಂದೆಯೂ ಆಗಿದ್ದಾರೆ. ಲೌಕಿಕ ತಂದೆ ಏನು ಮಾಯ ಆಗಿಲ್ಲ, ಲೌಕಿಕ, ಪಾರಲೌಕಿಕ ಮತ್ತು ಇವರಾಗಿದ್ದಾರೆ ಅಲೌಕಿಕ, ಮೂರು ಜನ ತಂದೆಯರು. ಈ ಅಲೌಕಿಕ ತಂದೆಯನ್ನು ಯಾರು ನೆನಪು ಮಾಡುವುದಿಲ್ಲ. ಲೌಕಿಕ ತಂದೆಯಿಂದ ಆಸ್ತಿ ಸಿಗುವುದು, ಅಂತಿಮದ ತನಕ ನೆನಪಿರುತ್ತಾರೆ. ಶರೀರ ಬಿಟ್ಟಾಗ ಮತ್ತೆ ಮುಂದಿನ ಜನ್ಮದಲ್ಲಿ ಮತ್ತೊಬ್ಬ ತಂದೆ ಸಿಗುತ್ತಾರೆ. ಜನ್ಮದ ನಂತರ ಜನ್ಮ ಲೌಕಿಕ ತಂದೆ ಸಿಗುತ್ತಾರೆ. ಪಾರಲೌಕಿಕ ತಂದೆಗೆ ದುಃಖ ಸುಖದಲ್ಲಿ ನೆನಪು ಮಾಡುತ್ತಾರೆ. ಮಕ್ಕಳು ಜನ್ಮವಾದರೆ ಹೇಳ್ತಾರೆ ಈಶ್ವರ ಮಗುವನ್ನು ಕೊಟ್ಟರು ಎಂದು. ಬಾಕಿ ಪ್ರಜಾಪಿತ ಬ್ರಹ್ಮರವರನ್ನು ಯಾಕೆ ನೆನಪು ಮಾಡುತ್ತಾರೆ? ಇವರಿಂದ ಏನೂ ಸಿಗುವುದಿಲ್ಲ. ಇವರಿಗೆ ಅಲೌಕಿಕ ತಂದೆ ಎಂದು ಹೇಳಲಾಗುವುದು. ತಾವು ತಿಳಿದುಕೊಂಡಿದ್ದೀರಾ, ನಾವು ಬ್ರಹ್ಮರವರ ಮೂಲಕ ಶಿವ ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತಿದ್ದೇವೆ. ಹೇಗೆ ನಾವು ಓದುತ್ತೇವೆ, ಈ ರಥವೂ ಸಹ ನಿಮಿತ್ತವಾಗಿದೆ ಓದಿಸಲು. ಶಿವ ತಂದೆ ಇವರಲ್ಲಿ ಕುಳಿತು ಓದಿಸುತ್ತಾರೆ. ಬಹಳ ಜನ್ಮಗಳ ಅಂತಿಮದಲ್ಲಿ ಈ ಶರೀರವೇ ರಥವಾಗುವುದು. ರಥದ ಹೆಸರಂತೂ ಇಡಬೇಕಾಗತ್ತೆ ಅಲ್ವಾ?
ಇವರದು ಬೇಹದ್ದಿನ ಸನ್ಯಾಸವಾಗಿದೆ. ರಥ ಕಾಯಂ ಆಗುವುದು, ಬಾಕಿ ಟಿಕಾನೆ ಅಂತೂ ಇರುವುದಿಲ್ಲ. ನಡೆಯುತ್ತಾ ತಿರುಗಾಡುತ್ತಾ ಮತ್ತೆ ಬಾಗಂತೇನೂ ಆಗ್ತಾರೆ. ಅಂದರೆ ಶಿವಬಾಬ್ರವ್ರು ಸದಾ ಇವರಲ್ಲೇ ಇರೋದಿಲ್ಲ, ಬರ್ತಾರೆ, ಮಕ್ಕಳಿಗೆ ಜ್ಞಾನ ಕೊಡ್ತಾರೆ, ಆದೇಶ ಕೊಡ್ತಾರೆ, ಮತ್ತೆ ಹೋಗ್ತಾರೆ. ಇದೇ ರಥದಲ್ಲಿ ಸದಾ ಇರೋದಿಲ್ಲ. ಈ ರಥವಂತೂ ನಿಗದಿತವಾಗಿದೆ ಡ್ರಾಮಾನುಸಾರವಾಗಿ. ಇದಕ್ಕೆ ಹೇಳಲಾಗತ್ತೆ ಭಾಗ್ಯಶಾಲಿ ರಥ ಎಂದು. ನೀವು ಎಲ್ಲರಿಗೂ ನಿಮ್ಮೆಲ್ಲರಿಗೂ ಭಾಗ್ಯಶಾಲಿ ರಥ ಅಂತ ಹೇಳೋದಿಲ್ಲ. ಭಾಗ್ಯಶಾಲಿ ರಥ ಎಂದು ಬ್ರಹ್ಮ ಬಾಬರವರ ಶರೀರಕ್ಕೆ ಮಾತ್ರ ಹೇಳಲಾಗತ್ತೆ. ಅದರಲ್ಲಿ ಶಿವತಂದೆ ಬಂದು ಕುಳಿತು ಜ್ಞಾನ ಕೊಡುತ್ತಾರೆ, ಸ್ಥಾಪನೆಯ ಕಾರ್ಯ ಮಾಡಿಸುತ್ತಾರೆ. ತಾವು ಭಾಗ್ಯಶಾಲಿ ರಥ ಆಗುವುದಿಲ್ಲ. ತಾವು ಆತ್ಮ ಈ ರಥದಲ್ಲಿ ಕುಳಿತು ಓದುತ್ತೀರಾ, ಆತ್ಮ ಪವಿತ್ರವಾಗುವುದು. ಆದ್ದರಿಂದ ಬಲಿಹಾರಿ ಈ ತನುವಿದಾಗಿದೆ. ಇದರಲ್ಲಿ ಕುಳಿತು ತಂದೆ ಓದಿಸುತ್ತಾರೆ. ಈ ಅಂತಿಮ ಜನ್ಮ ಬಹಳ ಅಮೂಲ್ಯವಾಗಿದೆ. ನಂತರ ಶರೀರವನ್ನು ಬದಲಾಯಿಸಿಕೊಂಡು ನಾವು ದೇವತೆಯಾಗುತ್ತೇವೆ. ಈ ಹಳೆಯ ಶರೀರದ ಮೂಲಕವೇ ತಾವು ಶಿಕ್ಷಣವನ್ನು ಪಡೆದುಕೊಳ್ಳುತ್ತೀರಾ, ಶಿವ ತಂದೆಗೆ ಮಕ್ಕಳಾಗುತ್ತೀರಾ. ತಮಗೆ ಗೊತ್ತು, ನಮ್ಮ ಮೊದಲ ಜೀವನ ಏನು ಬೆಲೆ ಇರಲಿಲ್ಲ, ಈಗ ಬೆಲೆ ಬಾಳುವಂತಹ ಜೀವನವಾಗಿದೆ. ಎಷ್ಟೆಷ್ಟು ವಿದ್ಯಾಭ್ಯಾಸ ಮಾಡುತ್ತೀರಾ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ತಂದೆ ತಿಳಿಸುತ್ತಾರೆ, ನೆನಪಿನ ಯಾತ್ರೆ ಮುಖ್ಯವಾಗಿದೆ. ಇದಕ್ಕೆ ಭಾರತದ ಪ್ರಾಚೀನ ಯೋಗ ಎಂದು ಹೇಳಲಾಗುವುದು. ಇದರಿಂದ ತಾವು ಪತಿತರಿಂದ ಪಾವನರಾಗುತ್ತೀರಾ. ಸ್ವರ್ಗವಾಸಿಗಳಂತೂ ಎಲ್ಲರೂ ಆಗ್ತಾರೆ. ಮತ್ತು ವಿದ್ಯಾಭ್ಯಾಸದ ಮೇಲೆ ಆಧಾರಿತವಾಗಿದೆ. ಯಾರು ಓದ್ತಾರೆ ಅವರು ಒಳ್ಳೆ ಪದವಿ ಪಡ್ಕೊಳ್ತಾರೆ. ಓದೋದೇ ಇಲ್ಲ ಅಂತಂದಾಗ ಕನಿಷ್ಠ ಪದವಿ ಪಡ್ಕೊಳ್ತಾರೆ. ಬೇಕೇನೆ ಆಗಲಿಲ್ಲ ಅಂತಂದರೆ, ಅಂದರೆ ಬಾಬ್ರೂರ ನಾಲೆಡ್ಜೇ ಗೊತ್ತಿಲ್ಲ ಅಂತಂದರೆ ಅವ್ರು ಸತ್ಯುಗದಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲದಕ್ಕೂ ಆಧಾರ ವಿದ್ಯಾಭ್ಯಾಸ. ತಾವು ಬೇಹದ್ದಿನ ಶಾಲೆಯಲ್ಲಿ ಕುಳಿತಿದ್ದೀರಾ, ತಾವೇ ಪುನಃ ದೇವತೆಗಳಾಗುತ್ತೀರಾ. ತಾವು ತಿಳಿದುಕೊಳ್ಳಬಹುದು ಶ್ರೇಷ್ಠ ಪದವಿ ಯಾರು ಪಡೆಯುತ್ತಾರೆ ಎಂದು, ಅವರ ಕ್ವಾಲಿಫಿಕೇಷನ್ಸ್ ಏನಿರಬೇಕು. ಮೊದಲು ನಮ್ಮಲ್ಲಿಯೂ ಸಹ ಕ್ವಾಲಿಫಿಕೇಷನ್ಸ್ ಇರಲಿಲ್ಲ, ಆಸುರಿ ಮತದಂತೆ ಇದ್ದೆವು. ಈಗ ಈಶ್ವರೀಯ ಮತ ಸಿಕ್ಕಿದೆ. ಆಸುರಿ ಮತದಿಂದ ನಾವು ಇಳಿಯುವ ಕಲೆಯಲ್ಲಿ ಹೋಗುತ್ತೇವೆ, ಈಶ್ವರೀಯ ಮತದಿಂದ ಹತ್ತುವ ಕಲೆಯಲ್ಲಿ ಹೋಗುತ್ತೇವೆ. ಈಶ್ವರೀಯ ಮತ ಕೊಡುವವರು ಒಬ್ಬರಾಗಿದ್ದಾರೆ, ಆಸುರಿ ಮತ ಕೊಡುವವರು ಅನೇಕರಿದ್ದಾರೆ. ತಂದೆ, ತಾಯಿ, ಸಹೋದರ ಸಹೋದರಿ, ಟೀಚರು, ಗುರು, ಎಷ್ಟು ಜನರ ಮತ ಸಿಗತ್ತೆ. ಈಗ ತಮಗೆ ಒಬ್ಬ ತಂದೆಯ ಮತ ಸಿಗತ್ತೆ. ಅದು ಇಪ್ಪತ್ತೊಂದು ಜನ್ಮಗಳು ಕೆಲಸಕ್ಕೆ ಬರತ್ತೆ.
ಅಂದಾಗ ಇಂತಹ ಶ್ರೀಮತದಂತೆ ನಡಿಬೇಕು ಅಲ್ವಾ? ಎಷ್ಟೆಷ್ಟು ನಡೆಯುತ್ತೀರಾ, ಶ್ರೀಮತದಂತೆ ನಡೆಯುತ್ತೀರಾ, ಅಷ್ಟು ಶ್ರೇಷ್ಠ ಪದವಿ ಪಡೆಯುತ್ತೀರಾ. ಕಡಿಮೆ ನಡೆದರೆ ಕಡಿಮೆ ಪದವಿ. ಶ್ರೀಮತ ಇರುವುದೇ ಭಗವಂತನದು. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಭಗವಂತ. ಶ್ರೀಕೃಷ್ಣನನ್ನು ಸಹ ಶಿವತಂದೆಯೇ ಶ್ರೇಷ್ಠ ಮಾಡಿದರು. ನಂತರ ನೀಚರಿಗಿಂತಲೂ ನೀಚರನ್ನಾಗಿ ಮಾಡುವವರು ರಾವಣ. ತಂದೆ ಸುಂದರರನ್ನಾಗಿ ಮಾಡುತ್ತಾರೆ, ರಾವಣ ಕಪ್ಪಾಗಿ ಮಾಡುತ್ತಾರೆ. ಅಂದರೆ ಪಾವನರನ್ನಾಗಿ ಶಿವತಂದೆ ಮಾಡುತ್ತಾರೆ, ಪತಿತರನ್ನಾಗಿ ರಾವಣ ಮಾಡುತ್ತಾರೆ. ತಂದೆ ಆಸ್ತಿ ಕೊಡುತ್ತಾರೆ, ಆ ಆಸ್ತಿಯಾಗಿದೆ ನಿರ್ವಿಕಾರಿತನದ ಆಸ್ತಿ. ದೇವತೆಗಳ ಮಹಿಮೆ ಮಾಡುತ್ತೇವೆ, ಸರ್ವಗುಣ ಸಂಪನ್ನ, ಮರ್ಯಾದ ಪುರುಷೋತ್ತಮ, ಅಹಿಂಸಾ ಪರಮೋಧರ್ಮಿ ಎಂದು. ಸತ್ಯಯುಗದಲ್ಲಿ ಆತ್ಮ ಮತ್ತು ಶರೀರ ಎರಡೂ ಪವಿತ್ರವಾಗಿರುವುದು. ದೇವತೆಗಳನ್ನು ಎಲ್ಲರೂ ತಿಳಿದುಕೊಳ್ಳುತ್ತಾರೆ. ಅವರು ಸಂಪೂರ್ಣ ನಿರ್ವಿಕಾರಿಗಳಾಗಿರುವ ಕಾರಣ ಸಂಪೂರ್ಣ ವಿಶ್ವಕ್ಕೆ ಮಾಲೀಕರಾಗುತ್ತಾರೆ. ಈಗ ಇಲ್ಲ, ತಯಾರಾಗುತ್ತಿದ್ದಾರೆ. ತಂದೆ ಸಂಗಮ ಯುಗದಲ್ಲಿಯೇ ಬರುತ್ತಾರೆ. ಬ್ರಹ್ಮರವರ ಮೂಲಕ ಬ್ರಾಹ್ಮಣರು ತಯಾರಾಗುತ್ತೇವೆ. ಬ್ರಹ್ಮರವರ ಮಕ್ಕಳಂತೂ ತಾವೆಲ್ಲರೂ ಆಗಿದ್ದೀರಾ. ಬ್ರಹ್ಮ ತಂದೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ. ಹೇಳಿ ಪ್ರಜಾಪಿತ ಬ್ರಹ್ಮರವರ ಹೆಸರನ್ನು ಕೇಳಿಲ್ಲವೇ? ಪರಂಪಿತ ಪರಮಾತ್ಮ ಬ್ರಹ್ಮರವರ ಮೂಲಕವೇ ಸೃಷ್ಟಿಯನ್ನು ರಚಿಸಲಾಗುವುದು ಅಲ್ವಾ? ಬ್ರಾಹ್ಮಣ ಕುಲ ಇದಾಗಿದೆ. ಬ್ರಹ್ಮ ಮುಖ ವಂಶಾವಳಿ ಸಹೋದರ ಸಹೋದರಿಯರು ತಾವಾಗಿದ್ದೀರಾ. ಇಲ್ಲಿ ರಾಜಾರಾಣಿಯ ಮಾತಿಲ್ಲ. ಇದು ಬ್ರಾಹ್ಮಣ ಕುಲ. ಸಂಗಮ ಯುಗದಲ್ಲಿ ಸ್ವಲ್ಪ ಸಮಯ ನಡೆಯುತ್ತದೆ. ರಾಜ್ಯ ಪಾಂಡವರದು ಇಲ್ಲ, ಕೌರವರದು ಈ ಸಮಯದಲ್ಲಿ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಇಪ್ಪತ್ತೊಂದು ಜನ್ಮಗಳಿಗಾಗಿ ಶ್ರೇಷ್ಠ ಪದವಿಗೆ ಅಧಿಕಾರಿಗಳಾಗಲು ಎಲ್ಲ ಆಸುರಿ ಮತಗಳನ್ನು ಬಿಟ್ಟು ಒಂದು ಈಶ್ವರೀಯ ಮತದಂತೆ ನಡೆಯಬೇಕು, ಸಂಪೂರ್ಣ ನಿರ್ವಿಕಾರಿಗಳಾಗಬೇಕು. ಎರಡನೇ ಪಾಯಿಂಟು, ಈ ಹಳೆಯ ಶರೀರದಲ್ಲಿ ಕುಳಿತು ತಂದೆಯ ಶಿಕ್ಷಣಗಳನ್ನು ಧಾರಣೆ ಮಾಡಿಕೊಂಡು ದೇವತೆಗಳಾಗಬೇಕು. ಇದಾಗಿದೆ ಬಹಳ ಅಮೂಲ್ಯವಾದ ಜೀವನ, ಇದರಲ್ಲಿ ಬೆಲೆ ಬಾಳುವವರಾಗಬೇಕು. ವರದಾನ, ಸರ್ವ ಆತ್ಮರಿಗೆ ಯಥಾರ್ಥ ಅವಿನಾಶಿ ಆಶ್ರಯ ಕೊಡುವಂತಹ ಆಧಾರ ಉದ್ಧಾರ ಮೂರ್ತಿಗಳಾಗಿರಿ. ಸರ್ವ ಆತ್ಮರಿಗೆ ಯಥಾರ್ಥ ಅವಿನಾಶಿ ಆಶ್ರಯ ಕೊಡುವಂತಹ ಆಧಾರ ಮೂರ್ತಿಗಳು ಉದ್ಧಾರ ಮೂರ್ತಿಗಳಾಗಿರಿ.
ವರದಾನದ ವಿಶ್ಲೇಷಣೆ. ವರ್ತಮಾನ ಸಮಯದಲ್ಲಿ ವಿಶ್ವದ ನಾಲ್ಕು ಕಡೆ ಒಂದಲ್ಲ ಒಂದು ಅಲ್ಚಲ್ಲಿದೆ. ಕೆಲವು ಕಡೆ ಮನಸ್ಸಿನ ಅನೇಕ ಟೆನ್ಷನ್ನ ಅಲ್ಚಲ್ಲಿದೆ. ಇನ್ನು ಕೆಲವು ಕಡೆ ಪ್ರಕೃತಿಯ ತಮೋ ಪ್ರಧಾನ ವಾಯುಮಂಡಲದ ಕಾರಣದಿಂದಾಗಿ ಅಲ್ಚಲ್ಲಿದೆ. ಅಲ್ಪಕಾಲದ ಸಾಧನಗಳು ಸರ್ವರನ್ನು ಚಿಂತೆಯ ಚಿತೆಯ ಮೇಲೆ ಕೂರಿಸ್ತಾ ಹೋಗ್ತಾ ಇದೆ. ಆದ್ದರಿಂದ ಅಲ್ಪಕಾಲದ ಆಧಾರದಿಂದ, ಪ್ರಾಪ್ತಿಗಳಿಂದ, ವಿಧಿಗಳಿಂದ ಸುಸ್ತಾಗಿ ವಾಸ್ತವಿಕ ಆಶ್ರಯವನ್ನು ಹುಡುಕುತ್ತಿದ್ದಾರೆ. ಅಂದಾಗ ತಾವು ಆಧಾರಮೂರ್ತಿಗಳು, ಉದ್ಧಾರಮೂರ್ತಿ ಆತ್ಮರು, ಅವರಿಗೆ ಶ್ರೇಷ್ಠ ಅವಿನಾಶಿ ಪ್ರಾಪ್ತಿಗಳ ಯಥಾರ್ಥ ವಾಸ್ತವಿಕ ಅವಿನಾಶಿ ಆಶ್ರಯದ ಅನುಭೂತಿ ಮಾಡಿಸಿರಿ. ಸ್ಲೋಗನ್: ಸಮಯ ಅಮೂಲ್ಯ ಖಜಾನೆಯಾಗಿದೆ. ಆದ್ದರಿಂದ ಇದನ್ನು ನಷ್ಟ ಮಾಡುವುದಕ್ಕೆ ಬದಲಾಗಿ ತಕ್ಷಣ ನಿರ್ಣಯ ಮಾಡಿ ಸಫಲ ಮಾಡಿಕೊಳ್ಳಿ. ಅವ್ಯಕ್ತ ಇಶಾರೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಹೇಗೆ ಸೂರ್ಯನ ಕಿರಣಗಳು ಹರಡುತ್ತವೆ, ಹಾಗೆಯೇ ಮಾಸ್ಟರ್ ಸರ್ವಶಕ್ತಿವಂತನ ಸ್ಥಿತಿಯಲ್ಲಿ ಶಕ್ತಿಗಳು ಮತ್ತು ವಿಶೇಷತೆಗಳೆಂಬ ಕಿರಣಗಳು ನಾಲ್ಕೂ ಕಡೆ ಹರಡುತ್ತಿರುವ ಅನುಭವ ಮಾಡಿ. ಇದಕ್ಕಾಗಿ ನಾನು ಮಾಸ್ಟರ್ ಸರ್ವಶಕ್ತಿವಂತ ಆಗಿದ್ದೇನೆ, ವಿಘ್ನ ವಿನಾಶಕ ಆತ್ಮ ಆಗಿದ್ದೇನೆ. ಈ ಸ್ವಮಾನದ ಸ್ಮೃತಿಯ ಆಸನದಲ್ಲಿ ಸ್ಥಿತರಾಗಿ ಕಾರ್ಯ ಮಾಡಿದಾಗ ವಿಘ್ನ ಎದುರುಗಡೆ ಬರುವುದಿಲ್ಲ, ಯಾವುದೇ ವಿಘ್ನಗಳು ಸನ್ಮುಖದಲ್ಲಿ ಬರುವುದಿಲ್ಲ. ಓಂ ಶಾಂತಿ.